ಏನು ಮಾಡ್ತಾ ಇದ್ದೀರಾ ಸರ್?
ನಮ್ಮದು ಬೆಸಿಲಸ್ ಬ್ಯಾಕ್ಟೀರಿಯಾ ಅಂತ ಸರ್.
ಇದು ಇದೇನು ಫಸ್ಟಿಂದ ವಿವರಿಸಿ ಹೇಳಿ. ಇದೇನು ಏನು ಆಯಿಲ್, ಇದೇನು ನೀರು ಇದು?
ಸರ್, ಇದು ಪ್ಯೂರ್ ವಾಟರ್.
ಬ- ನೀರು, ಶುದ್ಧ ನೀರು.
ಶುದ್ಧ ನೀರು.
ಹಾಂ.
ಇದು ಬಂದು ಡೋಸಿಂಗ್ ಮಿಷಿನ್ ಸರ್.
ಏನು ಡೋಸಿಂಗ್ ಸರ್?
ಇದು ನಮ್ಮ ಇವಾಗ ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಡಿ ಸಿ ಸಾಹೇಬ್.
ಸ್ನೇಹಿತರೆ, ಇವತ್ತಿಲ್ಲಿ ವಿಡಿಯೋ ಮಾಡೋ ಉದ್ದೇಶ ನಮಗೆ ತಿಳಿದಿರೋ ಹಾಗೆ, ತಿಳಿಯದೇ ಇರುವ ಹಾಗೆ ನಮ್ಮ ಏನು ಅರ್ಕಾವತಿ ನದಿ ಹೋರಾಟ ಸಮಿತಿಯಿಂದ ಹೋರಾಟ ಮಾಡ್ತಾ ಇದ್ದೀವಿ, ಆ ಹೋರಾಟನ ಕಾನೂನಾತ್ಮಕವಾಗಿ ನಿಲ್ಸೋಕ್ಕೆ ಹುನ್ನಾರ ನಡೀತಾ ಇದೆಯಾ ಅಂತ ಒಂದು ಅನುಮಾನ ಇದೆ. ಯಾಕೆಂದರೆ ಒಂದು ಕಾರ್ಖಾನೆಯಿಂದ ನೀರು ಬರ್ತಿರೋವಂಥ ಇದು ಕೊಟ್ಟಿದ್ದೀವಿ, ರೆಡ್ ಕ್ಯಾಟಗರಿ ಕಾರ್ಖಾನೆ. ಆ ಕಾರ್ಖಾನೆಯ ನೀರಿನ ಅಧಿಕಾರಿ ಕೊಟ್ಟ ಅಂತ ರಿಪೋರ್ಟ್, ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟಿರುವಂಥ ರಿಪೋರ್ಟು, ಬೋರ್ವೆಲ್ ನೀರೆಲ್ಲ ಮಳೆ ನೀರು ಇರುವಷ್ಟು ಕ್ವಾಲಿಟಿ ಇದೆ ಅನ್ನೋದು ಮಾತಾಡಿದ್ದಾರೆ. ಅದು ವಾಯ್ಸ್ ರೆಕಾರ್ಡ್ ಇದೆ. ವಾಯ್ಸ್ ರೆಕಾರ್ಡ್ ಸದ್ಯಕ್ಕೆ ಹಾಕಲ್ಲ, ಮುಂದೆ ಟೈಮ್ ಬಂದಾಗ ಹಾಕ್ತೀವಿ, ಬಟ್ ಆ ರಿಪೋರ್ಟ್ ಹಾಕ್ತೀವಿ ಅಂತ ಹೇಳ್ತಾರೆ. ಮತ್ತು ಅದರಲ್ಲಿ ಮನುಷ್ಯನ ಮಲಮೂತ್ರ ಎರಡು ಸಾವಿರದ ನಾನ್ನೂರಿದೆ. ಕೆರೆಯಲ್ಲಿ ಬಂದು ಐವತ್ತು ಪರ್ಸೆಂಟೇಜ್ ಇರಬೇಕು. ಕಾರ್ಖಾನೆಯಿಂದ ಆಚೆ ಹೊರಗಡೆ ಬಿಡುವಂತಹ ಮನುಷ್ಯನ ಮಲಮೂತ್ರ ಪರ್ಸೆಂಟೇಜ್ ಬಂದು ನೂರು ಇರಬೇಕು. ಆದರೆ ಅದು ಎರಡು ಸಾವಿರದ ನಾನ್ನೂರು ಇದೆ. ಆ ವಿಚಾರ ಕೇಳಿದ್ರೆ ಆ, ಅದಕ್ಕೆ ಹೇಳ್ತಾರೆ, ಯಾರೋ ಮನೆಗಳು ಬಿಟ್ಟಿರ್ತಾರೆ ಅಂತ ಮಾತು ಬಂತು. ನಾನು ಅದಕ್ಕೆ ಹೇಳಿದೆ, ಈ ನೀವು ಈ ಥರ ಹೇಳ್ತೀರಂದ್ರೆ ಸರ್, ಆ ಎಲ್ಲಿ ನೀರು ಕಾರ್ಖಾನೆಯಿಂದ ಆಚೆ ಬರ್ತೈತೆ ಆ ಭಾಗದಲ್ಲಿ ಒಂದು ವಿಡಿಯೋ ಮಾಡಿ, ಅದೇ ಈ ಮುಂದೆ ಒಂದು ವಿಡಿಯೋ ಮಾಡ್ತೀವಿ, ಆ, ಅಲ್ಲಿ ಯಾವುದೇ ನೀರು ಬರ್ತಾ ಇಲ್ಲ ನೋಡಿ ಅಂತ ಹೇಳಿದಾಗ, ಹಾಂ ಹೌದು ಹೌದು, ನೀವು ಕೊಟ್ಟಿರೋಂಥ ಇದ್ರ ಮೇಲೆ ನಾವು ಮತ್ತೆ ರಿಪೇರ್ ನೋಟಿಸ್ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಆದರೆ ಇದೆಲ್ಲ ಆಗಿ ಆಗಲೇ ಹದಿನೈದು ಇಪ್ಪತ್ತು ದಿವಸ ಆದ ಬಂತು, ಬಟ್ ಇನ್ನೂ ನೋಟಿಸ್ ಕೊಟ್ಟಿಲ್ಲ ನಾನು ಅಂತ ಹೇಳ್ತಾರೆ, ಕೊಡ್ತೀವಿ ಅಂತ ಹೇಳ್ತಾರೆ. ನೋಡುವ. ಆದರೆ ಈಗ ಕೆರೆಯಲ್ಲೂ ಕೂಡ ಈಗ ಒಂದು ಎಸ್ ಟಿ ಪಿ ಕಟ್ಗೆ ಮಾಡಿದ್ದು ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಆ ವಿಚಾರವಾಗಿ ಅವರು ಈಗ ಒಂದು ಯಾವುದೋ ರೀತಿಯಾಗಿ ಒಂದು ಮ- ಜೈವಿಕ ಇದನ್ನ ಬಿಡ್ತಾ ಇದ್ದೀವಿ, ನೀರು ಕ್ವಾಲಿಟಿ ತುಂಬ ಚೆನ್ನಾಗಿ ಬರ್ತಾ ಇದೆ ಅನ್ನೋದು ಆಗಲೇ ಡಿ ಸಿ ಆದಿಯಾಗಿ ಡಿ ಎಸ್ ಆದಿಯಾಗಿ ಒಂದು ಮಾತುಗಳು ಬರ್ತಾ ಇದೆ. ಅದೇ ಅಲ್ಲ, ರಿಪೋರ್ಟ್ ನೋಡೋಣ, ಫೈನಲಿ ನೋಡೋಣ. ಆದರೆ ಯಾವುದೇ ಒಂದು ಕೋರ್ಟ್ಗೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಅರ್ಜೆಂಟ್ಗೆ ಸಾಕ್ಷಿ, ಸರ್ಕಾರಿ ಸಂಸ್ಥೆ ಕೊಡುವಂತಹ ರಿಪೋರ್ಟ್ಗಳು. ಇವೆಲ್ಲ ಹುನ್ನಾರ ನೋಡ್ತಾ ಇದ್ರೆ ಕೆಲವೇ ತಿಂಗಳುಗಳಲ್ಲಿ ಚಿಕ್ಕ ತುಮಕೂರು ಕೆರೆ ಮತ್ತು ದೊಡ್ಡ ತುಮಕೂರು ಕೆರೆ ಶುದ್ಧವಾಗಿದೆ ಅನ್ನುವಂಥ ರಿಪೋರ್ಟ್ ರೆಡಿ ಆಗ್ತೈತೆ ಕಾನೂನಾತ್ಮಕವಾಗಿ ಅಂತ ನಮ್ಮ ಅನಿಸಿಕೆ ಇದೆ. ನೋಡುವ ಮುಂದೆ ಹೇಗಿದೆ ಅಂತ. ಇವೆಲ್ಲ ಏನು ಸರ್ಕಾರ ಆ, ಇನ್ನೂರು ಕೋಟಿ ರೂಪಾಯಿ, ಅಲ್ಲ ಸಾರಿ ಕ್ಷಮಿಸಿ, ಐವತ್ತೆಂಟು ಕೋಟಿ ರೂಪಾಯಿ ಟ್ರೀಟ್ಮೆಂಟ್ ಇದಕ್ಕೆ ಡಿ ಡಿ ಪಿ ಆರ್ ಮಾಡಿದರು. ಅದಕ್ಕೆ ಸರ್ಕಾರ ಕಡೆಯಿಂದ ಹಿಂಬರ ಬಂದಿದೆ. ನಮ್ಮ ದುಡ್ಡೆಲ್ಲ ಮುಂದೂಡಲಾಗಿದೆ, ಬೇಕಿದ್ರೆ ನೀವೆಲ್ಲ ಲೋನ್ ತಂದು ಮಾಡಿ ಅನ್ನೋದು ಹಿಂಬರ ಬಂದಿದೆ. ಇವೆಲ್ಲ ನೋಡ್ತಾ ಇದ್ರೆ ಆ, ಈಗೇನೋ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು ಮಾಡಿ ಇದೇ ನೀರು ಶುದ್ಧಿ ಆಗಿದೆ ಅನ್ನುವಂತಹ ಮಾತು ಬರುವಂಥ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದ್ರೆ ಈಗಾಗಲೇ ಕಾರ್ಖಾನೆ ನೀರು, ಮಳೆ ನೀರಷ್ಟು ಪ್ಯೂರಿಟಿ ಆಗಿಬಿಟ್ಟಿದೆ. ಕೆರೆಗೂ ಏನೋ ಸ್ವಲ್ಪ ಸಣ್ಣ ಪುಟ್ಟ ಇದು ಮಾಡಿ ಅದರಲ್ಲೂ ಕೂಡ ಕೆರೆ ನೀರು ಶುದ್ಧಿ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ರಿಪೋರ್ಟ್ ರೆಡಿ ಆಗೋದಕ್ಕೆ ಸಿದ್ಧತೆ ನಡೀತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೋಗಪ್ಪ, ಮಿಷಿನ್ ಇದು ಮಾಡಿ ಆಪ್ರೇಟ್ ಮಾಡಿ ಅದು ಓಡಿಸು.
ಸರ್, ನೀವು ಯಾರು, ನಿಮ್ಮ ಹೆಸರು ಪರಿಚಯ ಮಾಡ್ಕೊಂಡು ನೋಡಿ ಸರ್.
ಸರ್, ನಮ್ಮ ಹೆಸರು ಕಿರಣ್ ಅಂತ.
ಹಾಂ.
ಬ್ಯಾಂಗ್ಳೂರ್ ವಿಜಯನಗರ ಅವರು. ಎಮ್ ಐ ಡಬ್ಲ್ಯೂ ಕಂಪನಿಯಿಂದ ಮಾಡ್ತಾ ಇರೋದು ಇದು.
ಏನು ಏನು ಮಾಡ್ತಾ ಇದ್ದೀರಾ ಸರ್?
ನಮ್ಮದು ಬೆಸಿಲಸ್ ಬ್ಯಾಕ್ಟೀರಿಯಾ ಅಂತ ಸರ್.
ಇದು ಇದೇನು ಫಸ್ಟಿಂದ ವಿವರಿಸಿ ಹೇಳಿ. ಇದೇನು ಏನು ಆಯಿಲ್, ಇದೇನು ನೀರು ಇದು?
ಸರ್, ಇದು ಪ್ಯೂರ್ ವಾಟರ್.
ಬ- ನೀರು, ಶುದ್ಧ ನೀರು.
ಶುದ್ಧ ನೀರು.
ಹಾಂ.
ಇದು ಬಂದು ಡೋಸಿಂಗ್ ಮಿಷಿನ್ ಸರ್.
ಏನು ಡೋಸಿಂಗ್ ಸರ್?
ಇದು ನಮ್ಮ ಎಮ್ ಐ ಡಬ್ಲ್ಯೂ ಬೆಸಿಲಸ್ ಬ್ಯಾಕ್ಟೀರಿಯಾನ ಡೋಸಿಂಗ್ ಮಾಡೋದು.
ಹಾಂ ಹಾಂ.
ಈ ಮಿಷಿನಿಂದನೇ ನಾವು ಅದನ್ನ ಮಲ್ಟಿಪ್ಲೈ ಮಾಡಿ ಬ್ಯಾಕ್ಟೀರಿಯಾನ ಡೋಸಿಂಗ್ ಮಾಡೋದು.
ಹಾಂ.
ಅಲ್ಲಿ ನಾವು ಪೈಪ್ ಲೈನ್ ಮಾಡಿದೀವಲ್ಲ ಸರ್.
ಅಲ್ಲ, ಈ ನೀರು ಅಲ್ಲಿಗೆ ಹೋಗುತ್ತಾ?
ಹಾಂ, ಇದು ಅದು ಆಫ್ ಮಾಡಿ ಸರ್, ನಮ್ಮಲ್ಲಿ ನಿಮ್ಗೆ ಫುಲ್ ಎಕ್ಸ್ಪ್ಲೇನ್ ಮಾಡಿ.
ಇಲ್ಲಿ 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 ಇಲ್ಲಿ.
ಸರ್, ಇದು ಬಂದು ಎಮ್ ಐ ಡಬ್ಲ್ಯೂ ಅಂತ ಕಂಪನಿ.
ಹಾಂ.
ಇದು ತಮಿಳ್ನಾಡು. ಈಗ ನಾವು already B W S S B, B B M P ಮತ್ತೆ ಮುನ್ಸಿಪಾಲಿಟಿಯಲ್ಲೆಲ್ಲ ಮಾಡ್ತಾ ಇದ್ದೀವಿ ಆಲ್ರೆಡಿ. ಇವಾಗ ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಡಿ ಸಿ ಸಾಹೇಬ್ರ ಕಡೆಯಿಂದ ಮಾಡಿಸ್ತಾ ಇದ್ದಾರೆ ಸರ್. ಇದೇನಂದ್ರೆ ಇದು ಬಂದು ಡೋಸಿಂಗ್ ಮಿಷಿನ್ ಸರ್. ಇದು ಬಂದು ಡೋಸಿಂಗ್ ಮಿಷಿನ್.
ಡೋಸಿಂಗ್, ಹಾಂ.
ಹೌದು. ಇದು ಬಂದು ನಮ್ದು M I W liquid bacteria sir.
ಇದನ್ನ ನಾವೇನ್ ಮಾಡ್ತೀವಿ ಅಂದ್ರೆ pure water five hundred litre ಅಲ್ಲಿ ಮಿಕ್ಸ್ ಮಾಡ್ತೀವಿ ಸರ್. ಆ pure water five hundred litre ಅಲ್ಲಿ ಮಿಕ್ಸ್ ಮಾಡೋದ್ಮೇಲೆ ಏನಾಗುತ್ತೆ, ಅದು ಮಲ್ಟಿಪ್ಲೈ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಮಲ್ಟಿಪ್ಲೈ ಆಗಿ ಸ್ಟಾರ್ಟ್ ಆದ್ಮೇಲೆ ಅದು ಡೋಸಿಂಗ್ ಆಗ್ತಾ ಇರುತ್ತೆ ಸರ್. ಡೋಸಿಂಗ್ ಆ ಕಡೆ ಡ್ರಾಪ್ ಡ್ರಾಪ್ ಬೀಳ್ತಾ ಇರುತ್ತೆ ಪೈಪಲ್ಲಿ. ನಾನು ಅದನ್ನ ತೋರಿಸ್ತೀನಿ ನಿಮಗೆ. ಈ ಮೋಟರ್ ಬಂದು ಟ್ವೆಂಟಿ ಮಿನಿಟ್ಸ್ ರನ್ ಆಗ್ತಾ ಇರುತ್ತೆ, ಮತ್ತೆ ಈ ಮೋಟರ್ ಟ್ವೆಂಟಿ ಮಿನಿಟ್ಸ್ ರನ್ ಆಗ್ತಾ ಇರುತ್ತೆ. ಆಟೋಮೆಟಿಕ್ ಅದೇ ಕಟ್ ಆಫ್ ಆಗಿ ಆಟೋಮೆಟಿಕ್ ಅದೇ ಆನ್ ಆಗುತ್ತೆ ಸರ್. ನೀವು ವಾಟರ್ ಕೂಡ ಆಫ್ ಆದ್ರೂ ಆ ವಾಟರ್ ಖಾಲಿ ಆದ್ರೆ ಆಟೋಮೆಟಿಕ್ ಆಫ್ ಆಗ್ಬಿಡುತ್ತೆ ಸರ್.
ಹಾಂ ಸರ್.
ಈ ಬ್ಯಾಕ್ಟೀರಿಯಾ ಏನ್ ವರ್ಕ್ ಮಾಡುತ್ತೆ ಅಂತಂದ್ರೆ, ನಮ್ದು ಸೀಪೇಜ್ ವಾಟರ್ ಬರುತ್ತಲ್ಲ sir, sanitary water sanitary water ಬರುತ್ತಲ್ಲ, ಅದರಲ್ಲಿ C O D, B O D, T S S ಎಲ್ಲ ಜಾಸ್ತಿ ಇರುತ್ತೆ, ಸ್ಮೆಲ್ಲು ಮತ್ತೆ ಆ ಕಚಡ ಅದೆಲ್ಲ ಬರುತ್ತಲ್ಲ, ಅದನ್ನ ಏನ್ ಮಾಡುತ್ತೆ ಅಂದ್ರೆ ನಮ್ಮ ಬ್ಯಾಕ್ಟೀರಿಯಾ ತಿನ್ನುತ್ತೆ. ಫಸ್ಟ್ ಸ್ಮೆಲ್ ಕಂಟ್ರೋಲ್ ಮಾಡುತ್ತೆ, second B O D control ಮಾಡುತ್ತೆ, ಟಿ ಎಸ್ ಎಸ್ ನಮ್ದು ಎನ್ ಜಿ ಟಿ ಪ್ಯಾರಾಮೀಟರ್ಸ್ ಏನ್ ಬೇಕೋ ಅದನ್ನ ಈ ಬ್ಯಾಕ್ಟೀರಿಯಾ ಮ್ಯಾಚ್ ಮಾಡುತ್ತೆ ಸರ್. ಇದು ಬಂದು ತುಂಬಾ ನ್ಯಾಚುರಲ್ ಸರ್. ಇದು ಇದು ಯಾವುದೇ ಕೆಮಿಕಲ್ ಇಲ್ಲ, ಏನಿಲ್ಲ. ಇದು ಇದು ಯಾವ್ದು ಇದು ಯಾವ ರೀತಿ ಇದಾಗುತ್ತೆ ಅಂದ್ರೆ, ಇದನ್ನ ಆ ಸ್ಲಡ್ಜ್ ನ ತಿಂದು ಇದು ಡೆತ್ ಆಗುತ್ತೆ ಈ ಬ್ಯಾಕ್ಟೀರಿಯಾ ಸರ್.
ಎಷ್ಟು ದಿನ ಬೇಕು ಸರ್? ಸರ್ ಎಷ್ಟು ದಿನ ಬೇಕಾಗುತ್ತೆ?
ಸರ್ ಇದು ಸೆಕೆಂಡ್ ಅಲ್ಲೇ ಸ್ಟಾರ್ಟ್ ಆಗುತ್ತೆ ರಿಯಾಕ್ಷನ್.
ನಾನು ಕೇಳ್ತಾ ಇರೋದು ಈ ಸ್ಮೆಲ್ಲೆಲ್ಲ ಕಂಟ್ರೋಲ್ ಆಗೈತೆ ಅಂದ್ರಲ್ಲ, ಅದೆಲ್ಲ
ಹಾ ಸರ್. ಸರ್ ಈ ಲೇಕ್ಗೆ ಒಂದು ಟ್ವೆಂಟಿಯಿಂದ ತರ್ಟಿ ಡೇಸ್ ಬೇಕು.
ಟ್ವೆಂಟಿ ತರ್ಟಿ ಡೇಸ್.
ಹೌದು,
ಇದು ಎಷ್ಟು ದಿವ್ಸಕ್ಕೊಂದು ಸರಿ ಹಾಕಬೇಕು?
ಡೈಲಿ ಡೋಸ್ ಮಾಡ್ತಾರೆ sir. Twenty four hours machine ಓಡ್ತಾನೆ ಇರಬೇಕು.
ಅದು ಡೈಲಿ ಎಷ್ಟು ಲೀಟ್ರ್ ಹೋಗ್ಬೇಕಾಗುತ್ತೆ?
ಡೈಲಿ ಹತ್ತು ಲೀಟ್ರ್ ಸರ್.
ಡೈಲಿ ಹತ್ತು ಲೀಟ್ರು.
ಹೌದು, ಒನ್ ಎಮ್ ಎಲ್ ಡಿಗೆ ಒಂದು ಲೀಟ್ರ್.
ಹಾಂ, ಸ್ವಲ್ಪ ಯಾವ ಥರ ಸ್ಪ್ರೇ ಆಗುತ್ತೆ ಸರ್ ಅದು ಮೋಟ್ರ್?
ಹಾ, ಅಲ್ಲಿ ಆಗ್ತಾ ಇದೆ ಸರ್, ಡ್ರಾಪ್ ಡ್ರಾಪ್ ಬೀಳ್ತಾ ಇರುತ್ತೆ ಅಷ್ಟೇ ಸರ್.
ಇಷ್ಟೇನಾ?
ಅದು ಡ್ರಾಪ್ ಡ್ರಾಪ್ ಬೀಳ್ತಾ ಇರುತ್ತೆ ರಾ ವಾಟರ್ ಅದು. ಅಷ್ಟೇ ಸರ್.